ಈಗ ಜನ್ಮ ದಿನಾಂಕ, ಅದ್ರ ಬಗ್ಗೆ ನಾವು ಸ್ವಲ್ಪ ಜಾಸ್ತಿ ಗಮನವನ್ನ ಈ ತರಗತಿನಲ್ಲಿ ಕೊಡೋಣ. ಜನ್ಮ ದಿನಾಂಕ ಅಂತ ಹೇಳಿದ್ರೆ ನಾವು ಹುಟ್ಟಿದ ದಿನ. ಈಗ ಯಾರೋ ಒಬ್ಬ ಜನವರಿನಲ್ಲಿ ಹುಟ್ಟಿರ್ತಾರೆ, ಅದಕ್ಕೊಂದು ಡೇಟ್ ಇರುತ್ತೆ, ಒಂದ್ ಯಾವ್ದೋ ಒಂದು ಇಸ್ವಿ ಇರುತ್ತೆ. ಇದಿಷ್ಟು ಸೇರಿದ್ರೆ ನಮ್ಮ ಜನ್ಮ ದಿನಾಂಕ ಆಗತ್ತೆ. ಅದರಲ್ಲಿ ನಮ್ಮ ಜನ್ಮ ದಿನ ಅಂತ ಇರುತ್ತೆ, ಮೂವತ್ತು ಒಂದು ತಾರೀಕು ಇರುತ್ತೆ, ಒಂದರಿಂದ ಮೂವತ್ತೊಂದರ ತಾರೀಕು ಇರುತ್ತೆ, ಒಂದು ಎರಡು ಮೂರು ನಾಲ್ಕರಿಂದ ಮೂವತ್ತೊಂದರ ತನಕ. ಆ ಜನ್ಮ ದಿನ ಇದೆಯಲ್ಲ, ಅದು ನಮ್ಮ ಮೂಲಾಂಕ ಅಂತ ಹೇಳ್ತೀವಿ. ಅದು ನಮ್ಮ ಡ್ರೈವರ್ ನಂಬರ್, ನಮ್ಮ ಜೀವನವನ್ನ ನಡೆಸುವಂತಹ ಡ್ರೈವರ್ ನಂಬರ್ ಆಗಿರುತ್ತೆ. ಮೂಲಾಂಕ ಒಂದರಿಂದ ಮೂವತ್ತೊಂದರ ತನಕ ಬಂದರೂ ಕೂಡ ನಾವು ಯಾವುದೇ ಸಂಖ್ಯಾಶಾಸ್ತ್ರದಲ್ಲಿ ಎಲ್ಲ ಡಿಜಿಟ್ ಗಳನ್ನ ಸಿಂಗಲ್ ಡಿಜಿಟ್ ತಗೊಬರ್ತೀವಿ. ಸಿಂಗಲ್ ಡಿಜಿಟ್ ಹೇಗಿರುತ್ತೆ ಅಂತಂದ್ರೆ ಒಂದರಿಂದ ಒಂಬತ್ತು ತಾರೀಕು ತನಕ ಸಿಂಗಲ್ ಡಿಜಿಟ್ ಬರುತ್ತೆ. ಹತ್ತನೇ ತಾರೀಕು ಅದು ಒಂದಾಗಿ ನಾವು ಕನ್ಸಿಡರ್ ಮಾಡ್ತೀವಿ, ಒಂದು ಸೊನ್ನೆನ ಕೂಡಿಸ್ಬಿಟ್ಟು ಹನ್ನೊಂದನ್ನ ಎರಡಾಗಿ ಕನ್ಸಿಡರ್ ಮಾಡ್ತೀವಿ, ಆ ಹನ್ನೊಂದನ್ನ ಹನ್ನೆರಡನ್ನ ಮೂರಾಗಿ ಕನ್ಸಿಡರ್ ಮಾಡ್ತೀವಿ. ಹೇಗಂದ್ರೆ ಒನ್ ಪ್ಲಸ್ ಟು ಮೂರು. ಈ ತರ ನಾವು ನಮ್ಮ ಡ್ರೈವರ್ ನಂಬರ್ ಅನ್ನ ಕಂಡುಹಿಡ್ಕೊಳ್ತೀವಿ. ಹಾಗೇನೆ ಭಾಗ್ಯಾಂಕ ಅಂತ ಹೇಳ್ತಾರೆ, ಅದಕ್ಕೆ ನಾವು ಕಂಡಕ್ಟರ್ ನಂಬರ್ ಅಂತ ಹೇಳ್ತೀವಿ. ಅದು ನಮ್ಮ ಜೀವನವನ್ನ ನಿರ್ವಹಣೆ ಮಾಡುತ್ತೆ. ಫಸ್ಟ್ ನಾವೇನ್ ಹೇಳಿದ್ವಿ, ಇವಾಗ ನಮ್ಮ ಜನ್ಮ ದಿನಾಂಕ ನಮ್ಮ ಮೂಲಾಂಕ ಅಂತ ಹೇಳ್ತಿದೀವಿ. ಆ ಮೂಲಾಂಕ ಏನ್ ಮಾಡುತ್ತೆ ಅಂದ್ರೆ ನಮ್ಮ ಪರ್ಸನಾಲಿಟಿಯನ್ನ ತೋರಿಸುತ್ತೆ. ನಮ್ಮ ಪರ್ಸನಾಲಿಟಿ ನಂಬರ್ ಅಂತಾನೆ ಅದಕ್ಕೆ ಹೆಸರು. ಆ ನಮ್ಮ ಪರ್ಸನಾಲಿಟಿ ಹೇಗಿದೆ ಅಂತ ನಮ್ಮ ಜನ್ಮ ದಿನಾಂಕದ ಮೂಲಕ ನಾವು ತಿಳ್ಕೋಬಹುದು. ಹಾಗೇನೆ ಈ ಎಲ್ಲದೂ ಕೂಡಿದ್ರೆ ಏನ್ ಬರುತ್ತೆ, ಭಾಗ್ಯಾಂಕ ಅಂತ ಏನ್ ಹೇಳ್ತೀವಿ ನಾವು. ಈ ಭಾಗ್ಯಾಂಕ ಏನ್ ಮಾಡುತ್ತೆ, ನಮ್ಮ ಜೀವನ ಶೈಲಿಯನ್ನ ನಾವು ನಮ್ಮ ಜೀವನ ಹೇಗಿರುತ್ತೆ ಅಂತ ತೋರಿಸುತ್ತೆ. ಒಬ್ಬ ಮನುಷ್ಯನಿಗೆ ಹುಟ್ಟದಲ್ಲಿಂದ ಮೂವತ್ತೈದು ನಲವತ್ತು ವರ್ಷದ ತನಕನು ಈ ಆ ಪರ್ಸನಾಲಿಟಿ ನಂಬರ್ ಅಂತ ಹೇಳ್ತೀವಿ ನಾವು, ಜನ್ಮ ಜನ್ಮ ದಿನಾಂಕ ಏನ್ ಏನ್ ಹೇಳ್ತೀವಿ, ಮೂಲಾಂಕ ಅಂತ ಹೇಳ್ತೀವಿ, ಅದು ಹೆಚ್ಚಿನ ಪರಿಣಾಮವನ್ನ ಬೀರುತ್ತೆ. ನೋಡಿ, ಮೂವತ್ತೈದು ನಲವತ್ತು ವರ್ಷ ಆಗ್ತಾ ಇದ್ದಂಗೆನೆ ಆ ಮನುಷ್ಯ ಏನಾಗ್ತಾನೆ, ಅವನ ಬದುಕು ಬದಲಾಗುತ್ತೆ. ತುಂಬಾ ಜನರ ಬದುಕು ಬದಲಾಗುತ್ತೆ. ಅದಕ್ಕೆ ಸಾವಿರಾರು ಬೇರೆ ಬೇರೆ ಕಾರಣಗಳನ್ನ ನಾವು ಹೇಳ್ತೀವಿ. ಮದುವೆ ಆದ್ಮೇಲೆ ಆ ಬದಲಾದ ಅಂತನೋ, ಮಕ್ಕಳ ಹುಟ್ಟಿದ್ರಿಂದ ಬದಲಾದ, ಅದು ಕೂಡ ಖಂಡಿತ ಆಗತ್ತೆ. ಅದ್ರ ಬಗ್ಗೆನೂ ನಾವು ಚರ್ಚೆ ಮಾಡೋಣ, ಹೇಗೆ ನಮ್ಮ ಲೈಫ್ ಪಾರ್ಟ್ನರ್ಸು, ನಮ್ಮ ಮಕ್ಕಳು ನಮ್ಮ ಜೀವನದ ಮೇಲೆ ಪರಿಣಾಮವನ್ನ ಬೀಳ್ತಾರೆ ಅನ್ನೋದನ್ನ ಮುಂದೆ ನೋಡೋಣ. ಬದಲು ಈಗ ನಾವು ಬರೀ ಮೂಲಾಂಕ ಮತ್ತೆ ಭಾಗ್ಯಾಂಕದ ಬಗ್ಗೆ ಮಾತಾಡೋದಾದ್ರೆ, ಭಾಗ್ಯಾಂಕ ಯಾವಾಗ ಆಕ್ಟಿವ್ ಆಗಕ್ ಶುರು ಆಗುತ್ತೆ, ಯಾವಾಗ ಮೂವತ್ತೈದರಿಂದ ನಲವತ್ತು ವರ್ಷದಂಗೆ ನಮ್ಮ ಪರ್ಸನಾಲಿಟಿ ಕೂಡ ಚೇಂಜ್ ಆಗುತ್ತೆ. ನಮ್ಮಲ್ಲಿ ತುಂಬಾ ಜನ ಅನ್ಕೊಂತಾರೆ ತುಂಬಾ ಚೆನ್ನಾಗಿದ್ದ ಈಗ ಹಾಳಾಗ್ಬಿಟ್ಟ ಅಂತ ಅನ್ಕೊಂಡ್ ಹೇಳ್ತಾ ಇರ್ತಾರೆ. ಕೆಲವರು ತುಂಬಾ ಹಾಳಾಗ್ಬಿಟ್ಟಿದ್ದ ಈಗ ತುಂಬಾ ಎಲ್ಲ ಒಂದು ಎಕ್ಸ್ಪೀರಿಯನ್ಸ್ ಜೀವನದಲ್ಲಿ ಕಲ್ತ್ಕೊಂಡು ಈಗ ಚೆನ್ನಾಗಾದ ಅಂತ ಹೇಳ್ತಾರೆ. ಆದ್ರೆ ನಿಜ ಹೇಳ್ಬೇಕಂತ ಹೇಳಿದ್ರೆ ಅವರ ಭಾಗ್ಯಾಂಕದಿಂದ ಪ್ರಭಾವ ಜಾಸ್ತಿ ಆಗ್ತಿದ್ದಂಗೆ ಅವರು ಬದುಕು ಬದಲಾಗ್ತಾ ಹೋಗುತ್ತೆ. ಸೊ ನಾವು ಇವತ್ತು ಮೂಲಾಂಕವನ್ನ ತಿಳ್ಕೊಂತ ಹೋಗೋಣ. ಜನ್ಮ ದಿನಾಂಕ ಆ ಇದು ಆಯಾಯ ವ್ಯಕ್ತಿಗಳ ವ್ಯಕ್ತಿತ್ವವನ್ನ ರೂಪಣೆ ಮಾಡುತ್ತೆ. ಅವರ ಅದೃಷ್ಟ ಹೇಗಿರುತ್ತೆ, ಅವರ ಭವಿಷ್ಯ ಹೇಗಿರುತ್ತೆ, ಅವರ ವೃತ್ತಿ ಬದುಕು, ಅವರ ಸ್ವಭಾವ, ಅವರ ಸಂಬಂಧ ಎಲ್ಲದರ ಮೇಲೂ ಕೂಡ ಜನ್ಮ ದಿನಾಂಕ ಅಂದ್ರೆ ಮೂಲಾಂಕ ಪ್ರಭಾವ ಬೀರುತ್ತೆ. ಜನ್ಮ ದಿನಾಂಕ ಪ್ರತಿಯೊಬ್ಬರ ಜೀವನದಲ್ಲಿ ಅತ್ಯಂತ ಮುಖ್ಯವಾದಂತಹ ಪಾತ್ರವನ್ನ ವಹಿಸುತ್ತೆ. ಜನ್ಮ ದಿನಾಂಕದ ಪ್ರಕಾರ ಪ್ರತಿಯೊಬ್ಬರ ಜೀವನದಲ್ಲಿ ಆಗ್ಲೇ ಹೇಳ್ದಂಗೆ ಒಂದು ಮೂಲಾಂಕ ಇರುತ್ತೆ, ಒಂದು ಭಾಗ್ಯಾಂಕ. ಭಾಗ್ಯಾಂಕ ಅಂದ್ರೆ ಏನಂತ ಹೇಳಿದ್ರೆ ಎಲ್ಲ ಸಂಖ್ಯೆಗಳನ್ನ ಕೂಡ್ಬೇಕು. ಉದಾಹರಣೆಗೆ ನಮ್ಮಲ್ಲಿ ಆ ಯಾವುದೋ ಒಂದು ಜನ್ಮ ದಿನಾಂಕ ಇವತ್ತನ್ನೇ ತಗೊಂಡ್ರೆ ಇವತ್ತು ಹನ್ನೊಂದನೇ ತಾರೀಕು ಹನ್ನೆರಡನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಇದನ್ನ ಎಲ್ಲದನ್ನೂ ಕೂಡಿದ್ರೆ ಎಷ್ಟಾಗತ್ತೆ? ಒಂದು ಒಂದು ಎರಡು ಮೂರು ಆ ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಒಂಬತ್ತು ಹದಿಮೂರು ಆಗತ್ತೆ. ಹದಿಮೂರು ಅಂದ್ರೆ ಒಂದು ಮೂರು ನಾಲ್ಕು. ಇವತ್ತು ಯಾರಾದ್ರೂ ಹುಟ್ಟಿದ್ರೆ ಅವರ ಜನ್ಮ ದಿನಾಂಕ ಅಂದ್ರೆ ಮೂಲಾಂಕ ಹನ್ನೊಂದಾಗಿರುತ್ತೆ. ಅಂದ್ರೆ ಒಂದು ಒಂದು ಎರಡು ಆಗತ್ತೆ. ಎರಡು ಅವರ ಮೂಲಾಂಕ ಆಗಿರುತ್ತೆ. ಅವರ ಭಾಗ್ಯಾಂಕ ನಾಲ್ಕಾಗತ್ತೆ. ಅವರ ವ್ಯಕ್ತಿತ್ವ ಎರಡರಿಂದ ಪ್ರಭಾವ ಆಗಿರುತ್ತೆ. ಅವರ ಜೀವನ ನಾಲ್ಕರಿಂದ ಪ್ರಭಾವಿತ ಆಗಿರುತ್ತೆ. ನಾಲ್ಕು ಅನ್ನೋದು ಮೂವತ್ತೈದು ನಲವತ್ತು ವರ್ಷದ ತನಕ ಒಂದು ಮೂವತ್ತು ಮೂವತ್ತೈದು ಪರ್ಸೆಂಟ್ ಪರಿಣಾಮ ಬೀರ್ತಾ ಇರುತ್ತೆ. ಆ ಈ ಮೂಲಾಂಕ ಅನ್ನೋದು ಸುಮಾರು ಎಪ್ಪತ್ತು ಪರ್ಸೆಂಟ್ ಪರಿಣಾಮ ಬೀರ್ತಾ ಇರುತ್ತೆ. ಒಂದು ಮೂವತ್ತೈದು ನಲವತ್ತು ವರ್ಷ ಆದ್ಮೇಲೆ ಏನಾಗುತ್ತೆ, ನಿಮ್ದು ನಿಮ್ ಜೀವನದಲ್ಲಿ ನಾಲ್ಕು ಅನ್ನೋದು ಎಪ್ಪತ್ತು ಪರ್ಸೆಂಟ್ಗಿಂತ ಜಾಸ್ತಿ ಪ್ರಭಾವ ಬೀರಕ್ ಶುರುವಾಗುತ್ತೆ. ಹಾಗೇನೆ ಈ ನಮ್ಮ ಪರ್ಸನಾಲಿಟಿ ಮೂಲಾಂಕ ಏನಿದೆ, ಪರ್ಸನಾಲಿಟಿ ನಂಬರ್ ಅನ್ನೋದು, ಅದು ಒಂದು ಸ್ವಲ್ಪ ಪ್ರಭಾವ ಕಡಿಮೆ ಆಗುತ್ತೆ, ಒಂದು ಮೂವತ್ತು ಮೂವತ್ತೈದು ಪರ್ಸೆಂಟ್ಗೆ ಬರುತ್ತೆ. ಅದು ಒಂದು ದಿನದಲ್ಲಿ ಆಗಲ್ಲ, ನಿಧಾನವಾಗಿ ಅದಾಗ್ತಾ ಹೋಗುತ್ತೆ. ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ಗೊತ್ತಿಲ್ಲದೆ ಇರೋರಿಗೆ ಗೊತ್ತಿಲ್ಲದೆ ಇರೋರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಯಾರಿಗೆ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ಅವರ ದಾಖಲೆನಲ್ಲಿ ಯಾವುದೋ ಒಂದು ಡೇಟ್ ಆಫ್ ಬರ್ತ್ ಅನ್ನ ಬರೆದಿರ್ತಾರೆ. ಆ ಡೇಟ್ ಆಫ್ ಬರ್ತ್ ಅನ್ನೇ ಬಳಸಬೇಕು. ಅದು ಕೂಡ ಒಂದು ಆಶ್ಚರ್ಯ ಅಂತ ಹೇಳಿದ್ರೆ, ನೀವು ಯಾವ ಡೇಟ್ ಆಫ್ ಬರ್ತ್ ಅನ್ನ ನಿಮ್ಗೆ ಗೊತ್ತಿಲ್ಲದೇನೆ ಬಳಸ್ತಾ ಇರ್ತೀರ ರೆಗ್ಯುಲರ್ ಆಗಿ, ಅದು ಕೂಡ ನಿಮ್ಮ ಜೀವನದ ಮೇಲೆ ಪರಿಣಾಮವನ್ನ ಬೀರುತ್ತೆ, ಖಂಡಿತವಾಗ್ಲೂ ಬೀರುತ್ತೆ. ಅದನ್ನ ಮುಂದೆ ನೋಡೋಣ. ಈಗ ನಾವೇನ್ ಮಾಡೋಣ ಅಂತ ಹೇಳಿದ್ರೆ, ಈಗ ಉದಾಹರಣೆನ ನಾವು ನೋಡಿದ್ವಿ ಹೇಗೆ ನಾವು ಭಾಗ್ಯಾಂಕವನ್ನ ಕಂಡುಹಿಡಿಯೋದು ಹಾಗೆ ಮೂಲಾಂಕವನ್ನ ಕಂಡುಹಿಡಿಯೋದು ಅಂತ ಗೊತ್ತಾಗಿದೆ. ಈಗ ಎಲ್ರು ನಿಮ್ಮ ಮೂಲಾಂಕವನ್ನ ಟೈಪ್ ಮಾಡಿ. ನಿಮ್ ಡೇಟ್ ಆಫ್ ಬರ್ತ್ ಹದಿನೆಂಟು ಇದ್ರೆ ಒಂದು ಎಂಟು ಒಂಬತ್ತು ಆಗತ್ತೆ, ಇಪ್ಪತ್ತೆರಡು ಇದ್ರೆ ನಾಲ್ಕು ಆಗತ್ತೆ, ಒಂಬತ್ತು ಎರಡು ಎಸ್ ಆ ತರ ನಿಮ್ಮ ಮೂಲಾಂಕವನ್ನ ಟೈಪ್ ಮಾಡಾಕಿ. ಎಸ್ ನಾಲ್ಕುನೂರು ತುಂಬಾ ಜನ ಇದ್ದಾರೆ, ಎರಡು ಒಂಬತ್ತು ಎಸ್ ಎರಡು ಮೂರು ನಾಲ್ಕು ಎಂಟು, ಯಾರು ಒಂದು ಒಂದು ಯಾರು ಕಾಣ್ತಾನೆ ಇಲ್ಲ ಜಾಸ್ತಿ. ಓಕೆ ಒಂಬತ್ತು ಮೂವತ್ತೊಂದು ಯಾರು ಹಾಕಿದ್ರೆ ನೋಡಿ, ಮೂವತ್ತೊಂದು ಅಂದ್ರೆ ಅವರು ಮೂಲಾಂಕ ನಾಲ್ಕಾಗಿರುತ್ತೆ. ಮೂವತ್ತೊಂದು ಇದ್ರೆ ಮೂರು ಪ್ಲಸ್ ಒಂದ್ ಮಾಡ್ಬೇಕು, ಇಪ್ಪತ್ತರವರು ಎರಡು ಹಾಕ್ಬೇಕು, ಹತ್ತೊಂಬತ್ತನವರು ಒಂದ್ ಅಂತ ಹಾಕ್ಬೇಕು.